ಚಟ್ನಿ ಇಲ್ಲದೇ ಇದ್ದರೂ ತಿನ್ನಬಹುದಾದಂತಹ ಮೃದುವಾದ ಮೆತ್ತನೆಯ ರಾಗಿ ರೊಟ್ಟಿ. ಈ ರೀತಿ ರಾಗಿ ರೊಟ್ಟಿ ಮಾಡಿದ್ರೆ ಸಂಜೆವರೆಗೂ ಹಿಟ್ಟು ಸಹ ಇಷ್ಟೇ ಸಾಫ್ಟಾಗೇ ಇರುತ್ತೆ. ತರಕಾರಿ ಸೊಪ್ಪು ತಿಂದೇ ಇರೋರಿಗೆ ಈ ರೀತಿ ಮಾಡಿಕೊಡಿ. ಸೊಪ್ಪು ತರಕಾರಿ ಎಲ್ಲ ಬಳಸಿರೋದ್ರಿಂದ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಬ್ರೇಕ್ಫಾಸ್ಟ್ಗಾದರೂ ಡಿನ್ನರ್ಗಾದರೂ ಒಳ್ಳೆ ತಿಂಡಿ ರೆಸಿಪಿ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು 1 ಕಪ್ಪು ಗೋಧಿ ಹಿಟ್ಟು, 1 ಕಪ್ಪು ರಾಗಿ ಹಿಟ್ಟು, ಎರಡು ಈಕ್ವಲ್ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ. ಹಾಗೆ 1 ಸ್ಪೂನ್ ಜೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದು ತುರಿದಿರುವಂಥ ಕ್ಯಾರೆಟು, ಒಂದು ಈರುಳ್ಳಿ, 6 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಕಪ್ಪು sabsige soppu, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆನಂತರ ಬಿಸಿ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಬಿಸಿ ನೀರು ಹಾಕಿ ಮಿಕ್ಸ್ ಮಾಡೋದ್ರಿಂದ ರೊಟ್ಟಿ ತುಂಬ ಸಾಫ್ಟಾಗಿರುತ್ತೆ. ಹಾಗೆ ಸಂಜೆವರೆಗೂ ಇದ್ದರೂ ಸಹ ಗಟ್ಟಿ ಆಗೋದೇ ಇಲ್ಲ. ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ 1 ಸ್ಪೂನ್ ಎಣ್ಣೆ ಹಾಕಿ ಮತ್ತೊಮ್ಮೆ ಮಿಕ್ಸ್ ಮಾಡಿ. ಆನಂತರ ಒಂದು ಕಾಟನ್ ಬಟ್ಟೆ ತೊಗೋಬೇಕು. ತೆಳ್ಳಗಿರೋ ಬಟ್ಟೆ ಆದರೆ ತುಂಬ ಚೆನ್ನಾಗಿರುತ್ತೆ. ನೀರಲ್ಲಿ ನೆನೆಸಿರುವಂತಹ ಕಾಟನ್ ಬಟ್ಟೆ ಮೇಲೆ ಮತ್ತೊಮ್ಮೆ ನೀರನ್ನು ಚಿಮುಕಿಸಿ ಒಂದು ದೊಡ್ಡ ಸೈಜ್ ಇರುವಂತಹ ಈ ರಾಗಿ ಹಿಟ್ಟಿನ ಉಂಡೆ ತೊಗೊಂಡು ನೀರು ಸವರ್ಕೊಂಡು ಕೈಗೆ, ನೀರಾದರೂ ಎಣ್ಣೆ ಆಗಲಿ ಕೈಗೆ ಸವರ್ಕೋಬೇಕು. ಆನಂತರ ಈ ರೀತಿ ತಟ್ಕೋಬೇಕು. ಈಗ ಮೀಡಿಯಮ್ ಆಗಿ ಹೀಟಾಗಿರುವಂತಹ ದೋಸೆ ಪ್ಯಾನ್ ಮೇಲೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದನ್ನು ಟಿಶ್ಯೂ ಪೇಪರಿಂದ ಒರೆಸಿ ಆನಂತರ ನಿಧಾನಕ್ಕೆ ಈ ರೊಟ್ಟಿನ ಈ ರೀತಿ ತಗೋಬೇಕು. ತಗೊಂಡು ಮೀಡಿಯಮ್ ಆಗಿ ಹೀಟಾಗಿರುವಂತಹ ಹೆಂಚು ಮೇಲೆ ಹಾಕಿ ಮುಚ್ಚಳ ಮುಚ್ಚಿ 2 ನಿಮಿಷ ಬೇಯಿಸ್ಕೊಳ್ಳಿ ಮೀಡಿಯಮ್ ಫ್ಲೇಮಲ್ಲಿ. 2 ನಿಮಿಷ ಆದಮೇಲೆ ಮುಚ್ಚಳ ತೆಗೆದು ಇನ್ನೊಂದು ಸೈಡ್ಗೆ ಟರ್ನ್ ಮಾಡಿ. ಈ ಕಡೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ಈ ರೀತಿ ಸ್ಪ್ರೆಡ್ ಮಾಡಿ ಈ ರೀತಿ ಪ್ರೆಸ್ ಮಾಡ್ತಾ ಎರಡೂ ಕಡೆಯೂ 2-2 ನಿಮಿಷ ಬೇಯಿಸ್ಕೋಬೇಕು. ಎಣ್ಣೆ ಆದರೂ ತುಪ್ಪ ಆದರೂ ಹಾಕಿ, ತುಪ್ಪ ಹಾಕಿ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಯಾವುದೇ ಚಟ್ನಿ ಇಲ್ಲದೆ ಇದ್ದರೂ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ನಿಮಗೆ ಬೇಕೇ ಬೇಕು ಚಟ್ನಿ ಅನ್ನೋ ಆಗಿದ್ರೆ ಕಡಲೆ ಬೀಜ ತೆಂಗಿನಕಾಯಿ ಹಾಕಿರುವಂತಹ ಚಟ್ನಿ ಜೊತೆಗೆ ಸರ್ವ್ ಮಾಡಿ ಸೂಪರಾಗಿರುತ್ತೆ. ನಾನು ತುಪ್ಪದ ಜೊತೆ ಸರ್ವ್ ಮಾಡಿದ್ದೀನಿ. ತುಪ್ಪ ಜೊತೆ ಇದನ್ನು ತಿಂತಾಯಿದ್ರೆ ತುಂಬ ರುಚಿಯಾಗಿರುತ್ತೆ. ಯಾವುದೇ ಚಟ್ನಿನೂ ಸಹ ಬೇಕಾಗಿಲ್ಲ. ನಾವು ಚಿಕ್ಕಂದಲ್ಲಿ ನಮ್ಮ ತಾಯಿ ಈ ರೀತಿಯೇ ಕೊಡ್ತಾಯಿದ್ರು. ನಾನು ಮಾಡಿರೋ ಕ್ವಾಂಟಿಟಿಗೆ 5 ರೊಟ್ಟಿ ಆಗಿತ್ತು. ತುಂಬ ಟೇಸ್ಟಿಯಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ಈಸಿ ರೆಸಿಪೀಸ್ಗಾಗಿ ಸ್ಪೈಸಿ ಊಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.